ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಲೋಕಸಭಾ ಚುನಾವಣೆಯ ಡೇಟಲ್ಲಿ ಈ ಬಾರಿ ಒಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟನ್ನೇ ನಾನು ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ಭಾರಿ ಇಂಟ್ರೆಸ್ಟಿಂಗ್ ಆಗಿದೆ. ಈ ಲಾಜಿಕ್ ಇದೆಯಲ್ಲ, ಹೆಂಗೆ ಹೆಂಗೆ ಲಾಜಿಕ್ಗಳಿರುತ್ತೆ ಅನ್ನೋದಕ್ಕೆ ಇದು the best example. ನಾನು ನಿಮಗೆ ಲೋಕಸಭಾ ಚುನಾವಣೆ ಯಾವಾಗ ನಡೆಯುತ್ತೆ, ಕರ್ನಾಟಕದಲ್ಲಿ ಯಾವಾಗ ನಡೆಯುತ್ತೆ, ಎಷ್ಟು ಹಂತದಲ್ಲಿ ನಡೆಯುತ್ತೆ, ಆ ಎಲ್ಲ ವಿವರವನ್ನು ಕೊಡ್ತೀನಿ. ಆದರೆ ಈ ಟ್ವಿಸ್ಟ್ ಇದೆಯಲ್ಲ, ಈ ಬಾರಿ ಎಲೆಕ್ಷನ್ ಡೇಟಲ್ಲಿ ಇರುವಂಥ ಟ್ವಿಸ್ಟ್ ಇದೆಯಲ್ಲ, ಅದನ್ನು ಮಿಸ್ ಮಾಡ್ಕೋಬೇಡಿ. ಅದು ಭಾಳ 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 ಮಜವಾಗಿದೆ. ನೀವೇ ನಾನು ಹೇಳಿದ ಮೇಲೆ ಕ್ಯಾಲೆಂಡರ್ ತೆಗೆದು ನೋಡ್ತೀರಿ, ಡಿಸ್ಕಸ್ ಮಾಡ್ತೀರಿ, ಅಷ್ಟು ಮಜವಾಗಿದೆ ಈ ಬಾರಿ ಎಲೆಕ್ಷನ್ ಡೇಟು. ಏನು ಹಾಗಾದರೆ ಚುನಾವಣೆ ನಡೆಯುವ ದಿನಾಂಕಕ್ಕೂ, ಅಂದರೆ ಎಲೆಕ್ಷನ್ ನೋಟಿಫಿಕೇಶನ್ ಆಗುತ್ತಲ್ಲ, ಆ ನೋಟಿಫಿಕೇಶನ್ ಆಗೋದಕ್ಕೂ ಹಾಗೂ election code of conduct announce ಆಗೋದಕ್ಕೂ, ಯಾವತ್ತು ಚುನಾವಣಾ ಆಯೋಗ ಎಲೆಕ್ಷನ್ನ ಅನೌನ್ಸ್ ಮಾಡುತ್ತೆ, ಕ್ಯಾಲೆಂಡರ್ ಆಫ್ ಈವೆಂಟ್ನ ಅನೌನ್ಸ್ ಮಾಡುತ್ತೆ, ಯಾವತ್ತು ಡೇಟ್ನ ಅನೌನ್ಸ್ ಮಾಡುತ್ತೋ ಅವತ್ತಿಂದಲೇ ಕೋಡ್ ಆಫ್ ಕಂಡಕ್ಟ್ ಜಾರಿ ಆದ ಹಾಗೆ, ನೀತಿ ಸಂಹಿತೆ ಜಾರಿ ಆದ ಹಾಗೆ, ಆ ದಿನದಿಂದ ಎಲೆಕ್ಷನ್ ನೋಟಿಫಿಕೇಶನ್ನ ನಡುವೆ ಕನಿಷ್ಠ 21 ದಿನ ಇರಬೇಕು ಅನ್ನೋದು ಒಂದು ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ ಇದೆ. ಆದರೆ ಅದು ಹಲವು ಹಂತಗಳಲ್ಲಿ ನಡೆಯುವಂಥ ಚುನಾವಣೆಗೆ ಅನ್ವಯ ಆಗೋದಿಲ್ಲ ಅನ್ನೋದು ಇದೆ. ಈಗ ಇದು ಲೋಕಸಭಾ ಚುನಾವಣೆ ಹಲವು ಹಂತಗಳಲ್ಲಿ ನಡೆಯೋದ್ರಿಂದ ಆ 21 ದಿನ ಅನ್ನೋದು ಇಲ್ಲಿ ಬರೋದಿಲ್ಲ. ಆದರೆ ಸಾಮಾನ್ಯವಾಗಿ ಏನು ಮಾಡ್ತಾರೆ ಎಲೆಕ್ಷನ್ ಕಮಿಷನ್ ಅವರು, ಸುಮಾರು 30 ದಿನದಿಂದ 45 ದಿನ ಗ್ಯಾಪ್ ಇಡ್ತಾರೆ. ಯಾವತ್ತು ಇವರು ಎಲೆಕ್ಷನ್ ಅನೌನ್ಸ್ ಮಾಡ್ತಾರೋ ಆ ದಿನದಿಂದ ಎಲೆಕ್ಷನ್ ನೋಟಿಫಿಕೇಶನ್ ಆಗುವ ದಿನ, ಅಂದರೆ ನೀವು ವೋಟ್ ಮಾಡೋ ದಿನ ಅಂತಲೇ ತಗೊಳ್ಳಿ, 30ರಿಂದ 45 ದಿನ ಗ್ಯಾಪ್ ಮಿನಿಮಮ್ ಇರುತ್ತೆ. ಇದನ್ನು ನೀವು ನೆನಪಲ್ಲಿ ಇಟ್ಕೊಂಡಿರಿ, ಯಾಕಂದರೆ ಇದು ಬಹಳ ಇಂಪಾರ್ಟೆಂಟ್ ಈ ಸ್ಟೋರಿಯಲ್ಲಿ. ಈಗ ಇವತ್ತು ಬಂದಿರುವಂಥ ಒಂದು ವರದಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಬಹುತೇಕ ಮಾರ್ಚ್ 13ನೇ ತಾರೀಕು ನಂತರ ಲೋಕಸಭಾ ಚುನಾವಣೆಯ ವೇಳಾಪಟ್ಟಿಯನ್ನು ಚುನಾವಣಾ ಆಯೋಗ ಘೋಷಣೆ ಮಾಡುತ್ತೆ ಅಂತ ಇದೆ. ಅಂದರೆ ಮಾರ್ಚ್ 13ನೇ ತಾರೀಕು ಆದ ನಂತರ ಯಾವಾಗ ಬೇಕಾದರೂ ಆಗ್ಬೋದು. ಅದು ಮಾರ್ಚ್ 15ಕ್ಕೆ ಆಗ್ಬೋದು, ಮಾರ್ಚ್ 18ಕ್ಕೆ ಆಗ್ಬೋದು, ಮಾರ್ಚ್ 19ಕ್ಕೆ ಆಗ್ಬೋದು, ಎರಡನೇ ವಾರದಲ್ಲಿ, ಮಾರ್ಚ್ ಎರಡನೇ ವಾರದಲ್ಲಿ ಆಗ್ಬಹುದು ಅನ್ನುವಂಥದ್ದು ಒಂದು ವರದಿ ಪ್ರಕಟ ಆಗಿದೆ. ಇದು ಕೂಡ ಇಂಪಾರ್ಟೆಂಟ್ ನೋಡಿ. ಮಾರ್ಚ್ ಎರಡನೇ ವಾರದಲ್ಲಾದರೆ ಅದಾದ ನಂತರ ನೀವು ಲೆಕ್ಕ ಹಾಕೊಳ್ಳಿ, ಒಂದು 30ರಿಂದ 45 ದಿನ ಗ್ಯಾಪ್ ಅನ್ನುವಂಥದ್ದು. ನಿಮಗೆ ಬೇಕಾದರೆ ನಾನು ಉದಾಹರಣೆ ಕೊಟ್ಟು ಹೇಳ್ತೀನಿ. 2019ರಲ್ಲಿ ಮಾರ್ಚ್ 10ನೇ ತಾರೀಕೆ ಅನೌನ್ಸ್ ಮಾಡಿದ್ರು. 2014ರಲ್ಲಿ ಮಾರ್ಚ್ 5ನೇ ತಾರೀಕೆ ಎಲೆಕ್ಷನ್ ಅನೌನ್ಸ್ ಮಾಡಿದ್ರು. ಆದರೆ ಈ ಬಾರಿ ಮಾರ್ಚ್ 13ರ ನಂತರ ಅಂತ ಇದೆ, ಅಂದರೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. 2014ಕ್ಕೂ 2019ಕ್ಕೂ ಹೋಲಿಕೆ ಮಾಡಿದರೆ ಈ ಬಾರಿ ಚುನಾವಣೆ ಒಂದು ವಾರ ಎರಡು ವಾರ ವಿಳಂಬ ಆಗ್ತಾ ಇದೆ. ಇದು ಕೂಡ ಇಂಪಾರ್ಟೆಂಟ್, ಯಾಕೆ ಅಂತ ನಾನು ಹೇಳ್ತೀನಿ. ಹಾಗೆ 2019ರಲ್ಲಿ ಎಲೆಕ್ಷನ್ ನಡೆದಿದ್ದು ಏಪ್ರಿಲ್ 11ರಿಂದ ಮೇ 19ನೇ ತಾರೀಕುವರೆಗೆ.
ಏಪ್ರಿಲ್ 11ಕ್ಕೆ ಸ್ಟಾರ್ಟ್ ಆಯಿತು, ಮೇ 19ರವರೆಗೆ ನಡೀತು. 7 ಹಂತಗಳಲ್ಲಿ ದೇಶಾದ್ಯಂತ ಚುನಾವಣೆ ನಡೀತು. ಕರ್ನಾಟಕದಲ್ಲಿ 2 ಹಂತದಲ್ಲಿ ನಡೆದಿತ್ತು. ಏಪ್ರಿಲ್ 18ನೇ ತಾರೀಕು ಹಾಗೂ ಏಪ್ರಿಲ್ 23ನೇ ತಾರೀಕು 2 ಹಂತದಲ್ಲಿ 14 ಕ್ಷೇತ್ರ 14 ಕ್ಷೇತ್ರ, ಒಟ್ಟು 28 ಕ್ಷೇತ್ರದಲ್ಲಿ ಎಲೆಕ್ಷನ್ ನಡೆದಿತ್ತು. ಇದೇ ಮೇ 23ನೇ ತಾರೀಕು ರಿಸಲ್ಟ್ ಬಂತು. ಬಿಜೆಪಿ ಅಭೂತಪೂರ್ವವಾದಂಥ ಗೆಲುವು ಪಡೀತು. 303 ಸ್ಥಾನಗಳಲ್ಲಿ ಗೆದ್ದು, ಅದರಲ್ಲೂ NDA 353 ಸ್ಥಾನಗಳನ್ನ ಗೆದ್ದು ನರೇಂದ್ರ ಮೋದಿಯವರು ಪ್ರಮಾಣವಚನವನ್ನು ಸ್ವೀಕಾರ ಮಾಡಿದ್ರು, ಮತ್ತೆ ಪ್ರಧಾನಮಂತ್ರಿ ಆಗಿದ್ರು ಅನ್ನೋದು ಇತಿಹಾಸ. ಈಗ ಬರ್ತೀನಿ ನೋಡಿ ಪಾಯಿಂಟ್ಗೆ. ನೋಡಿ, ಈ ಬಾರಿ ಚುನಾವಣೆ 13ನೇ ತಾರೀಕು ನಂತರ, ಮಾರ್ಚ್ 13ನೇ ತಾರೀಕು ನಂತರ ಅನೌನ್ಸ್ ಆಗುತ್ತೆ. ನಾನೇ ಹೇಳಿದೆ ಆವಾಗಲೇ ನಿಮಗೆ 30ರಿಂದ 45 ದಿನ ಗ್ಯಾಪ್ ಇರಬೇಕು ಅಂತ. ನೀವು ಆ 30ರಿಂದ 45 ದಿನದ ಗ್ಯಾಪ್ನ ಇಟ್ಕೊಂಡು ನೋಡಿದ್ರೆ ಒಂದು ಅರೌಂಡ್ ನಾವು ಅಂದ್ಕೊಳ್ಳೋಣ 15ನೇ ತಾರೀಕು ಅನೌನ್ಸ್ ಆಯಿತು, ಮಾರ್ಚ್ 15ನೇ ತಾರೀಕು ಎಲೆಕ್ಷನ್ ಅನೌನ್ಸ್ ಆಯಿತು ಅಂತ ಅನ್ಕೊಳ್ಳೋಣ. ಅಲ್ಲಿಂದ 45 ದಿನ ಗ್ಯಾಪ್ ಅಂದರೆ ಎಲ್ಲಿಗೆ ಹೋಯ್ತು? ಮಾರ್ಚ್ 15ರಿಂದ 45 ದಿನ ಅಂದರೆ ಏಪ್ರಿಲ್ 30, 31ಕ್ಕೆ ಹೋಯ್ತು. ಹೌದಾ? ಯಾಕೆ ಈ ವಿಳಂಬ, ಈ 1-2 ವಾರದ ವಿಳಂಬ ಯಾಕಾಗ್ತಿದೆ ಅಂದರೆ, ಅಲ್ಲೇ ಇರೋದು ಟ್ವಿಸ್ಟು, ಅಲ್ಲೇ ಇರೋದು ಮಜಾ, ಅಲ್ಲೇ ಇರೋದು ಇಂಟ್ರೆಸ್ಟಿಂಗ್ ಪಾಯಿಂಟ್. ನೋಡಿ, ನೀವು ಕ್ಯಾಲೆಂಡರ್ ತೆಗೆದು ನೋಡಲೇಬೇಕೀಗ ಅಂಥ ಪಾಯಿಂಟ್ ಹೇಳ್ತಾ ಇದ್ದೀನಿ. ಯಾಕಂದರೆ ಮೊನ್ನೆ ಮೊನ್ನೆ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಆಯಿತು, ಇಡೀ ದೇಶಾದ್ಯಂತ ಸಂಭ್ರಮಾಚರಣೆಯೂ ಆಯಿತು, ನೀವು ಎಲ್ಲ ಜೈ ಶ್ರೀರಾಮ್ ಅಂತ ಪೂಜೆನೂ ಮಾಡಿದ್ರಿ. ಈಗ ನೋಡಿ ಬಂತು ಪಾಯಿಂಟು, ಏಪ್ರಿಲ್ 17ನೇ ತಾರೀಕು ಶ್ರೀರಾಮನವಮಿ. ಶ್ರೀರಾಮನವಮಿಯ ದಿನ ಏನು ಮಾಡ್ತೀರಿ? ಎಲ್ಲ ಕಡೆ ಕೋಸಂಬರಿ ಹಂಚ್ತೀರಿ, ಪಾನಕ ಹಂಚ್ತೀರಿ, ಎಲ್ಲ ಕಡೆ ಪೂಜೆ ಪುನಸ್ಕಾರ ಬೀದಿ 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 ಬೀದಿಯಲ್ಲೂ ನಡೆಯುತ್ತೆ. ಅದು ಬೆಂಗಳೂರಲ್ಲಂತೂ ನಾವು ನೋಡಿದ್ದೀವಿ, ಪ್ರತಿ ರೋಡಲ್ಲೂ ಪ್ರತಿ ಬೀದಿಯಲ್ಲೂ ಡ್ರಮ್ಮಲ್ಲಿ ಇಟ್ಕೊಂಡು ಪಾನಕ ಹಂಚ್ತಾ ಇರ್ತಾರೆ, ಮಜ್ಜಿಗೆ ಕೊಡ್ತಾರೆ, ಕೋಸಂಬರಿ ಕೊಡ್ತಾರೆ. ಅದೇ ಒಂದು ಸಂಭ್ರಮಾಚರಣೆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಲ್ಲಿ ಮೆರವಣಿಗೆ ಆಗುತ್ತೆ. ಅದನ್ನ ಮಿಸ್ ಮಾಡ್ಕೊಳ್ಳಲ್ಲ ಈ ಸತಿ. ಒಂದು ವೇಳೆ ಅವಾಗೇನಾದರೂ ಎಲೆಕ್ಷನ್ ಇದ್ದಿದ್ದಿದ್ರೆ ಈ ಸತಿ ಪಾನಕ ಹಂಚಂಗೂ ಇಲ್ಲ, ಕೋಸಂಬರಿ ಹಂಚಂಗೂ ಇಲ್ಲ, ಜೈ ಶ್ರೀರಾಮ್ ಅಂತ ಹೇಳಂಗೂ ಇಲ್ಲ. ಆದರೆ ಅದು ಮಿಸ್ ಆಗಬಾರ್ದು ಅಂತಾನೆ ನಾವು ಅದಕ್ಕೆ ಹೇಳಿದೆ ನೋಡಿ, 2014ರಲ್ಲಿ ಮಾರ್ಚ್ 5ನೇ ತಾರೀಕು ಎಲೆಕ್ಷನ್ ಅನೌನ್ಸ್ ಆಗಿತ್ತು, 2019ರಲ್ಲಿ ಮಾರ್ಚ್ 10ನೇ ತಾರೀಕು ಅನೌನ್ಸ್ ಆಗಿತ್ತು. ಈ ಬಾರಿ ಮಾರ್ಚ್ 13ರ ನಂತರ, ಮಾರ್ಚ್ 15ಕ್ಕೂ ಆಗ್ಬೋದು, ಮಾರ್ಚ್ 20ಕ್ಕೂ ಆಗ್ಬೋದು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಏಪ್ರಿಲ್ 17ರ ಶ್ರೀರಾಮನವಮಿ ಮಿಸ್ ಆಗಬಾರ್ದು, ಶ್ರೀರಾಮನವಮಿಯ ಸಂಭ್ರಮಾಚರಣೆ ಮಿಸ್ ಆಗಬಾರ್ದು, ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆ ಮಿಸ್ ಆಗಬಾರ್ದು, ಶ್ರೀರಾಮನ ಮೆರವಣಿಗೆ ಮಿಸ್ ಆಗಬಾರ್ದು. ಆ ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಯೊಂದಿಗೆನೆ ಜನ ವೋಟ್ ಮಾಡೋದಕ್ಕೆ ರೆಡಿ ಆಗಬೇಕು. ಅದಕ್ಕೆ ಬೇಕಾದಂಥ ತಯಾರಿ ತೆರೆಮರೆಯಲ್ಲಿ ನಡೆದಿರುವಂಥ ಸಾಧ್ಯತೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಯಾಕಂದ್ರೆ ಇಲ್ಲದೆ ಹೋಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಮಾರ್ಚ್ 5ನೇ ತಾರೀಕು ಎಲೆಕ್ಷನ್ಗೆ ಬೇಕಾದ ತಯಾರಿ ನಡಿಬೇಕಿತ್ತು, ಮಾರ್ಚ್ 5ನೇ ತಾರೀಕು ಅನೌನ್ಸ್ ಮಾಡೋದಕ್ಕೆ.
ಆದರೆ ನಿನ್ನೆ ಬಂದು ತಮಿಳುನಾಡಲ್ಲಿ ಚುನಾವಣಾ ಆಯೋಗದ ಅಧಿಕಾರಿಗಳು ಪೂರ್ವ ಸಿದ್ಧತಾ ಪರಿಶೀಲನೆಗಳನ್ನ ಮಾಡಿದ್ದಾರೆ. ಪೂರ್ವ ಸಿದ್ಧತಾ ಪರಿಶೀಲನೆಗಳನ್ನ ಮಾಡಿ ಅದಾದ ನಂತರ ಅವ್ರು ಹೇಳಿದ್ದಾರೆ, ನಾವು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ ಎಲೆಕ್ಷನ್ ಅನೌನ್ಸ್ ಮಾಡೋದಕ್ಕೆ ಅಂತ ಹೇಳಿ. ಆದರೆ ಇನ್ನೂ ಜಮ್ಮು ಕಾಶ್ಮೀರಕ್ಕೆ ಹೋಗಬೇಕಿದೆ, ಇನ್ನೂ 3-4 ರಾಜ್ಯಕ್ಕೆ ಹೋಗಬೇಕಿದೆ. ಬರೀ ಜಮ್ಮು ಕಾಶ್ಮೀರ ಅಷ್ಟೇ ಅಲ್ಲ, ಇನ್ನೂ ಹಲವು ರಾಜ್ಯಗಳಿಗೆ ಅವರು ಹೋಗೋದು ಬಾಕಿ ಇದೆ. ಅಂದರೆ ಪ್ರೋಸೆಸ್ ಸ್ವಲ್ಪ ಡಿಲೇ ಆಗಿದೆ. ಸಹಜವಾಗಿ ಇದು ಚುನಾವಣೆ ನಡೆಯುವ ದಿನಾಂಕ ನೋಡಿ, ಈ ಬಾರಿ ನನಗನ್ಸುತ್ತೆ ಕಳೆದ ಬಾರಿ ಮೇ 23ನೇ ತಾರೀಕು ರಿಸಲ್ಟ್ ಬಂದಿತ್ತು, ಈ ಬಾರಿ ಮೇ ಎಂಡ್ವರೆಗೂ ಹೋಗುತ್ತಿದ್ದು, ಮೇ 30 ಅಲ್ಲಿಯವರೆಗೂ ಕೂಡ ಹೋಗುತ್ತೆ. ಯಾವಾಗ ಚುನಾವಣೆ ನಡೆಯೋದು ಡಿಲೇ ಆಗುತ್ತೆ, ಚುನಾವಣಾ ಫಲಿತಾಂಶ ಬರೋದು ಡಿಲೇ ಆಗುತ್ತೆ, ಹೊಸ ಸರ್ಕಾರ ಬರೋದು ಕೂಡ ಡಿಲೇ ಆಗುತ್ತೆ. ಅಂತಹದ್ದೊಂದು ಸಂಪೂರ್ಣವಾದಂತಹ ಚಿತ್ರಣ ಈಗ ಎಲೆಕ್ಷನ್ ಕಮಿಷನ್ನ ನಡೆಯಿಂದ ಕಾಣಿಸ್ತಾ ಇದೆ. ನೋಡಿ, ಎಲೆಕ್ಷನ್ ಕಮಿಷನ್ ಏನು ಬೇಕಾದರೂ ಮಾಡ್ಬೋದು, ಯಾಕಂದರೆ ಅದೊಂದು ಸ್ವಾಯತ್ತ ಸಂಸ್ಥೆ, ಯಾರ ಅಡಿಯಲ್ಲೂ ಇಲ್ಲ. ಅವರು ತಮ್ಮ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸರ್ವತಂತ್ರ ಸ್ವತಂತ್ರರು. ಹೀಗಾಗಿ ಅವರು ಯಾವಾಗ ಬೇಕಾದರೂ ಅನೌನ್ಸ್ ಮಾಡ್ಬೋದು, ಯಾವಾಗ ಬೇಕಾದರೂ ಎಲೆಕ್ಷನ್ ನಡೀಬೋದು. ಆದರೆ ಈಗ ಇರುವ ಸಾಧ್ಯತೆಯ ಪ್ರಕಾರ ಮೇ ತಿಂಗಳಲ್ಲಿ ಬಹುತೇಕ ಚುನಾವಣೆ ನಡೆಯುತ್ತೆ. ಏಪ್ರಿಲ್ ಎಂಡ್ ಹಾಗೂ ಮೇ ತಿಂಗಳಲ್ಲಿ. ಕಳೆದ ಬಾರಿ 7 ಹಂತದಲ್ಲಿ ನಡೆದಿತ್ತು, ಈ ಬಾರಿ ಸರಿಸುಮಾರು 10 ಹಂತಗಳಲ್ಲಿ ಚುನಾವಣೆ ನಡೆಯುವಂಥ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ ಮತ್ತೆ ಒಂದ್ಸೆಕೆಂಡ್ 2 ಹಂತದಲ್ಲೇ ಚುನಾವಣೆ ನಡೆಯುತ್ತೆ, ಅದು ಕೂಡ ಮೇ ತಿಂಗಳಿನಲ್ಲೇ ನಡೆಯುವಂಥ ಸಾಧ್ಯತೆ ಇದೆ. ಎಲ್ಲ ರೆಡಿಯಾಗಿ ಚುನಾವಣೆಯನ್ನು 2 ಹಂತದಲ್ಲೇ ಮಾಡಬೇಕು ಅಂತ ಏನಿಲ್ಲ. ಈಗ ತಮಿಳುನಾಡಲ್ಲಿ 39 ಕ್ಷೇತ್ರ ಇದೆ, ಒಂದೇ ಹಂತದಲ್ಲಿ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ 48 ಕ್ಷೇತ್ರ ಇದೆ, 4 ಹಂತದಲ್ಲಾಗುತ್ತೆ. ಬಿಹಾರದಲ್ಲಿ 40 ಕ್ಷೇತ್ರ ಇದೆ, 7 ಹಂತ ಮಾಡ್ತಾರೆ. ನೋಡಿ, ಮಹಾರಾಷ್ಟ್ರದಲ್ಲಿ 48 ಕ್ಷೇತ್ರ ಇದ್ರೂ ಕೂಡ 4 ಹಂತ, ಬಿಹಾರದಲ್ಲಿ 40 ಕ್ಷೇತ್ರ ಇದ್ರೂ 7 ಹಂತ. ಯಾಕೆ? ಯಾಕಂದ್ರೆ ಆಯಾ ರಾಜ್ಯದಲ್ಲಿ ಎಷ್ಟು ಸೂಕ್ಷ್ಮ ಮತಗಟ್ಟೆ ಹಾಗೂ ಅತಿ ಸೂಕ್ಷ್ಮ ಮತಗಟ್ಟೆ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಮತಗಟ್ಟೆಗಳು ಹೆಚ್ಚಿದ್ರೆ ಅಲ್ಲಿ ಹೆಚ್ಚು ಹಂತಗಳಲ್ಲಿ ಚುನಾವಣೆ ನಡೆಯುತ್ತೆ, ಅದು ಕಾರಣ. ಆ ದೃಷ್ಟಿಯಿಂದ ಈ ಬಾರಿ ನಾ ಹೇಳಿದ್ದು 10 ಹಂತಗಳಲ್ಲಿ ಚುನಾವಣೆ ನಡೆಯುವಂಥ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ 2 ಹಂತದಲ್ಲಿ ನಡೆಯುತ್ತೆ, ಮೇ ಎಂಡ್ವರೆಗೂ ನಡೆಯುತ್ತೆ. ಮರೆಯಲೇಬೇಡಿ, ಏಪ್ರಿಲ್ 17ನೇ ತಾರೀಕು ಶ್ರೀರಾಮನವಮಿ ನಡೆದೇ ನಡೆಯುತ್ತೆ. ಏನು ಹೇಳ್ತೀರಿ? ಹೌದು, ಶ್ರೀರಾಮನವಮಿಗೆ ನಮಗೆ ಅವಕಾಶ ಬೇಕು ಅನ್ನೋದಾದರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ನಿಮಗೇನಾದರೂ ಈ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.